Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಲೆಂತಿ ಸ್ಲೀವ್ಸನ್ನು ಕಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಕರ್ವ್ ಸ್ಕೇಲನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಮಾರ್ಕಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಈ ಕರ್ವ್ ಸ್ಕೇಲನ್ನು ಇಟ್ಕೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈಗ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ, ಬನ್ನಿ. ಈಗ ಈ ಫುಲ್ಲು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಪುನಃ ಅದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಫೋಲ್ಡಿಂಗ್ ನೀಟಾಗಿ ಮಾಡ್ಕೋಬೇಕಾಗತ್ತೆ ನೀವು. ಇದು ರೇಷ್ಮೆ ಸೀರೆ ಬ್ಲೌಸು. ನೋಡಿ, ಫೋಲ್ಡಿಂಗನ್ನು ಈ ರೀತಿ ನೀಟಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಂತಲ್ವ. ಅಲ್ಲಿ ಬಂದ ನಂತರ ಇಲ್ಲೂ ಅಷ್ಟೇ, ಇಲ್ಲಿ ಕೆಳಗಡೆ ಏನಿದೆಯಲ್ಲ ಈ ಕೆಳಗಡೆನೂ ಅಷ್ಟೇ. ಈಗ ಸ್ಲೀವ್ಸ್ ಲೆಂತ್ ಬಂದು ಬಾರ್ಡರ್ ಎಷ್ಟು ಲೆಂತ್ ಇದೆ, ಫುಲ್ಲು ಬಾರ್ಡರ್ ಲೆಂತಿಯಾಗಿರೋದ್ರಿಂದ ಎಷ್ಟು ಬರುತ್ತೆ ಲೆಂತು ಅಷ್ಟು ಇಡಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅದಕ್ಕೇನು ಅಳತೆ ಏನು ತೆಗಿತಾ ಇಲ್ಲ, ಯಾಕೆ ಅಂದರೆ ಅದು ಎಷ್ಟೇ ಉದ್ದ ಬಂದ್ರೂ ಫುಲ್ಲು ಅದೆಷ್ಟು ಫುಲ್ ಪಿಕಪ್ ಆಗಬೇಕು ಆ ರೀತಿ ಇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದೇ ರೀತಿ ಇಡ್ತೀನಿ. ಇಲ್ಲೂ ನೋಡ್ಕೋಬೇಕು ನೀವು, ಈ ಒಳಗಡೆ ಪೀಸ್ ಇನ್ನೊಂದು ಇದೆಯಲ್ಲ ಅದನ್ನು ನೀಟಾಗಿ ನೋಡ್ಕೋಬೇಕು. ಈಗ ಇಲ್ಲಿ ಕೆಳಗಡೆ ಇರುವಂಥದ್ದು ನಮಗೆ ಮಾರ್ಜಿನ್ಗೆ ಹೋಗುತ್ತೆ, ಸ್ಟಿಚಿಂಗ್ ಹೋಗುತ್ತೆ, ಅದು ಲೆಕ್ಕ ಇಲ್ಲ. ಈಗ ಇಲ್ಲಿಂದ ಎಷ್ಟು ಇಂಚ್ ಬರುತ್ತೆ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ 10 ಇದೆ, 10ನ್ನು ಇಡೋಣ, ಯಾಕೆಂದರೆ ಇದು ಸ್ಟಿಚಿಂಗ್ ಹೋಗುತ್ತೆ. ಅದರಿಂದ 10ನ್ನು ಇದು ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಬಿಡೋಣ. ನೋಡಿ, ಈ ರೀತಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಇದು 10 ಇಂಚ್ ಇರೋದ್ರಿಂದ ನಾವು ಇಲ್ಲಿ ಕೆಳಗಡೆ ಡೌನಿಂಗನ್ನು ನಾವು 3.5 ಇಂಚಿಗೆ ಇಲ್ಲಿ ಡೌನಿಂಗನ್ನು ತಗೋಬೇಕು. ಇಲ್ಲಿಗೂ ಒಂದು ಗೆರೆಯನ್ನು ಹಾಕೊಂಬಿಡೋಣ. ಈ ರೀತಿ ಗೆರೆಯನ್ನು ಹಾಕ್ಕೊಂಡು ನೋಡಿ, ಸ್ಲೀವ್ಸ್ ಲೂಸ್ ಬಂದು 5.5 ಮೇಲೆ 2 ಇಂಚಿದೆ. ಇಷ್ಟನ್ನು ಅಲ್ಲಿ ಎಷ್ಟಿದೆ ನೋಡಿಕೊಂಡು ಸ್ಲೀವ್ಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಇಲ್ಲಿಂದ ಒಂದು ಗೆರೆಯನ್ನು ಇಲ್ಲಿಗೆ 2 ಇಂಚ್ಗೆ ನಾವು ಮಾರ್ಜಿನ್ ಇದು 2 ಇಂಚ್ಗೆ ಗೆರೆಯನ್ನು ಹಾಕೊಂಬಿಡೋದು. ಈಗ ನಾವು ಇಲ್ಲಿ 1 ಇಂಚ್ವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಈಗ ನಾವು ಕರ್ವ್ ಸ್ಕೇಲನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ನೋಡಿ, ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ಇಲ್ಲಿ ನೋಡಿ, ಇಲ್ಲಿವರೆಗೂ ಈ ರೀತಿ ಬರಬೇಕು. ಇದು ಬಂದ ನಂತರ ನೋಡಿ, ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಈಗ ನೋಡಿದ್ರಲ್ಲ, ಈ ರೀತಿ ಬಂತು. ಈಗ ಇದು ಈಗ ನೋಡಿ, ಇಲ್ಲಿಂದ ಇಲ್ಲಿಂದ ಈ ರೀತಿ ಬರುತ್ತೆ. ಫಸ್ಟು ಈ ರೀತಿ ಇಟ್ಕೊಂಡು ನೀವು ಮಾರ್ಕನ್ನು ಮಾಡ್ಕೊಳ್ಳೋದು. ನಂತರ ಸ್ವಲ್ಪ ಈ ರೀತಿ ಕ್ರಾಸಾಗಿ ಇಲ್ಲಿಂದ ಇಲ್ಲಿ ನೋಡಿ, ಈ ರೀತಿ ಇಟ್ಕೊಂಡ್ರು ನಡೆಯುತ್ತೆ. ಇಲ್ಲಿಂದ ಇಲ್ಲಿಗೆ ಈ ರೀತಿ ಮಾರ್ಕನ್ನು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ಕಟಿಂಗ್ ನಿಮಗೆ ಬರುತ್ತೆ. ಕರು ಸ್ಕೇಲನ್ನು ಉಪಯೋಗಿಸ್ಕೊಂಡು ನಿಮಗೆ ಶೇಪನ್ನು ಕೈಯಲ್ಲೇ ತೆಗಿಬೋದು, ನಮಗೆ ಗೊತ್ತಾಗಲ್ಲ ಅಂತಂದರೆ ಈ ರೀತಿ ಕರು ಸ್ಕೇಲನ್ನು ಇಟ್ಕೊಳ್ಳಿ. ಇಟ್ಕೊಂಡು ನಾವೀಗ ತೋರಿಸ್ಕೊಟ್ನಲ್ಲ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ಅದು ಯಾವ ರೀತಿ ಇದೆ ಅದೇ ಹಾಕ್ಕೊಳ್ಳೋದು. ಹಾಕೊಂಡಿದ್ದಾದ ನಂತರ ಇಲ್ಲಿಂದ ನೋಡಿ, ಇಲ್ಲಿಂದ ಇಷ್ಟು ಈ ರೀತಿ ಬಂದರೆ ಇಲ್ಲಿ ಬಂದು 2 ಇಂಚು ನಾವು ಮಾರ್ಜಿನ್ ಬಿಟ್ಟಿದ್ವಲ್ಲ ಅಲ್ಲಿಗೆ ಬಂದು ಸೇರುತ್ತೆ. ಆಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿ, ಬಂದುತ್ತಾ ಈ ರೀತಿ ನಾವು ಯಾವ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀವಲ್ಲ ಅದೇ ರೀತಿ ಕಟಿಂಗನ್ನು ಮಾಡ್ಕೊಂಡು ಹೋಗೋದು. ನೋಡಿ, ಈಗ ಈ ರೀತಿ ಇದು ಎರಡು ಇಂಚ್ಗೆ ಒಂದು ನ್ಯಾಚನ್ನು ಮಾಡ್ಕೋಬೇಕು. ಪುನಃ ಇಲ್ಲಿ ಸೆಂಟರ್ಗೆ ಒಂದು ನ್ಯಾಚನ್ನು ಮಾಡ್ಕೊಳ್ಳೋದು. ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಓಪನ್ ಮಾಡ್ಕೋಬೇಕು. ಇದನ್ನು ಈ ರೀತಿ ಓಪನ್ ಮಾಡ್ಕೊಂಡು ಇಲ್ಲಿಂದ ಒಂದು ಹಾಫ್ ಇಂಚಷ್ಟು ನೋಡಿ ನೀಟಾಗಿ ಇಟ್ಕೋಬೇಕು. ಫಸ್ಟು ನೀಟಾಗಿ ಇಟ್ಕೊಂಡು ನೋಡಿ ಈ ರೀತಿ ಆದರೆ ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ, ನೀಟಾಗಿ ಬರುತ್ತೆ. ನೋಡಿ, ಕರು ಸ್ಕೇಲನ್ನು ಇಟ್ಕೊಂಡು ಯಾವ ರೀತಿ ನಾವು ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಈಗ ನೋಡಿದ್ರಲ್ಲ, ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ ಕಟಿಂಗು ಅಷ್ಟೇ, ಸ್ಟಿಚಿಂಗು ಅಷ್ಟೇ ನೀಟಾಗಿ ಸ್ಟಿಫಾಗಿ ಕೂರುತ್ತೆ ಈ ಕರು ಸ್ಕೇಲನ್ನು ಉಪಯೋಗಿಸ್ಕೊಂಡ್ರೆ. ನೋಡಿ, ಈ ರೀತಿ ಉಪಯೋಗಿಸ್ಕೊಂಡು ಆರಾಮಾಗಿ ನೀವು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೋಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.